ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಿ ಮತ್ತು Airtel ಕಡೆಯಿಂದ ನೀವು ಇಲ್ಲಿ ಹಾಟ್ಸ್ಟಾರಲ್ಲಿ ಫ್ರೀಯಾಗಿ ಸಬ್ಸ್ಕ್ರಿಪ್ಷನ್ ನೀವು ಇಲ್ಲಿ ಪಡಿಬೋದು. ಹೌದು ಫ್ರೆಂಡ್ಸ್, ಲೇಟೆಸ್ಟಾಗಿ ವೊಡಾಫೋನ್ ಐಡಿಯಾ ಮತ್ತು Airtel ಕಡೆಯಿಂದ ಸ್ಪೆಷಲಿ ಹಾಟ್‌ಸ್ಟಾರ್ ಸಂಬಂಧಪಟ್ಟಂಗೆ ಕೆಲವೊಂದು ಪ್ಲ್ಯಾನ್ಸ್ನ ಈಗ ಅಪ್ಡೇಟ್ನ ಆಗಿದ್ದಾವೆ. ಹೌದು, ಈ ರೀಚಾರ್ಜ್ ಮುಖಾಂತರ ನೀವು ಕಂಪ್ಲೀಟಾಗಿ ಇಲ್ಲಿ ನೀವು 3 ಮಂತ್ ಏನಿದೆ ನೀವು ಇಲ್ಲಿ ಹಾಟ್‌ಸ್ಟಾರ್ ಮತ್ತು ಏನು IPL ಏನು ಮ್ಯಾಚ್ ಏನು ಸ್ಟಾರ್ಟ್ ಆಗ್ತದೆ ನೀವು ಇಲ್ಲಿ ಫ್ರೀಯಾಗಿ ವಾಚ್ನ ಮಾಡಬಹುದು. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವೊಡಾಫೋನ್ ಐಡಿಯಾ ಮತ್ತು Airtel ಅಲ್ಲಿ ಏನು ಲೇಟೆಸ್ಟ್ ಆಗಿ ಸ್ಪೆಷಲಿ ಹಾಟ್‌ಸ್ಟಾರ್ ಸಂಬಂಧಪಟ್ಟಂಗೆ ಕೆಲವೊಂದು ಪ್ಲಾನ್ಸ್ ಏನು ಬಂದಿದಾವಲ್ಲ, ಅದ್ರ ಸಂಬಂಧಪಟ್ಟಂಗೆ ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋ ಮುಖಾಂತರ ಯಾರೆಲ್ಲ ಚಾನಲ್ಗೆ ಹೊಸ ಬಂದಿದೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮ್ಮ ಚಾನಲ್ ಇದೇ ಥರ ಇನ್ಫಾರ್ಮೇಟಿವ್ ಮತ್ತು ಪ್ರಾಕ್ಟಿಕಲ್ ವೀಡಿಯೋಸ್ನ ಹಾಕ್ತೀವಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹೌದು ಫ್ರೆಂಡ್ಸ್, ಆಲ್ರೆಡಿ ಈಗ ಜಿಯೋದವರಾಗಿರ್ಬೋದು ಅಥವಾ ಇನ್ನುಳಿದಂಥ ಟೆಲಿಕಾಮ್ ಕಂಪನಿ ಏನಿದೆ ಈಗ ತಮ್ಮ ರೀಚಾರ್ಜಲ್ಲಿ ಅಥವಾ ತಮ್ಮ ಪ್ಲ್ಯಾನಲ್ಲಿ ಏನಿದೆ ಈಗ ಕಂಪ್ಲೀಟಾಗಿ ಹಾಟ್‌ಸ್ಟಾರ್ ಸರ್ವಿಸ್ ಏನಿದೆ ಫ್ರೀಯಾಗಿ ಕೊಡ್ತಾ ಇದೆ. ಹೌದು, ನೀವು ಯಾವುದೇ ಅಂತ ಟೆಲಿಕಾಮ್ ಕಂಪನಿಯಲ್ಲಿ ನೋಡಿದ್ರು ಕೂಡ ನೀವು ಇಲ್ಲಿ 3 ತಿಂಗಳು ಏನಿದೆ ನೀವು ಇಲ್ಲಿ ಫ್ರೀಯಾಗಿ IPL ಮ್ಯಾಚ್ನ ನೋಡ್ಬೋದು. ಆದರೆ ವೊಡಾಫೋನ್ ಐಡಿಯಾದವರು ಕೂಡ ಏನು ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಹೌದು, ನೀವು ಇಲ್ಲಿ ಸಣ್ಣ ರೀಚಾರ್ಜ್ ಮಾಡಿಕೊಂಡು ನೀವು ಇಲ್ಲಿ 3 ತಿಂಗಳವರೆಗೂ ನೀವು ಇಲ್ಲಿ ಫ್ರೀಯಾಗಿ IPL ಮ್ಯಾಚ್ನ ನೀವು ಇಲ್ಲಿ ನೋಡ್ಬೋದು. ಹೌದು ಫ್ರೆಂಡ್ಸ್, ಸ್ಟಾರ್ಟಿಂಗ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೊಡಾಫೋನ್ ಐಡಿಯಾ ಅಂದರೆ ವಿದು ಅಂದರೆ ವಿಯಲ್ಲಿ ಯಾವ ಒಂದು ಪ್ಲ್ಯಾನ್ಸ್ನ ಅಪ್ಡೇಟ್ನ ಆಗಿದ್ದಾವೆ, ಯಾವ ಒಂದು ಪ್ಲ್ಯಾನಲ್ಲಿ ನಾವಿಲ್ಲಿ ಹಾಟ್‌ಸ್ಟಾರ್ ಏನಿದೆ ನಾವಿಲ್ಲಿ ಫ್ರೀಯಾಗಿ ಸಿಗುತ್ತೆ ಅಂತ ನೋಡೋಣ. ಹೌದು ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ 101 ರೂಪಾಯಿ ರೀಚಾರ್ಜ್ ಇದೆ. ಹೌದು, ಈ ರೀಚಾರ್ಜ್ ಸ್ಪೆಷಲಿ ಒಂದು ಆ್ಯಡ್ ಆನ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ 5 GB data ಬರುತ್ತೆ ಹಾಗೂ 30 ದಿವಸ ವ್ಯಾಲಿಡಿಟಿ ಬರುತ್ತೆ ಈ ಪ್ಯಾಕ್ದು. ಇನ್ನು ಈ ಪ್ಯಾಕ್ ವ್ಯಾಲಿಡಿಟಿ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ ನಿಮಗೆ ಹಾಟ್‌ಸ್ಟಾರ್ ಬಂದು ಇಲ್ಲಿ ನಿಮಗೆ 3 ತಿಂಗಳಿಂದ ಇಲ್ಲಿ ನಿಮಗೆ ಫ್ರೀಯಾಗಿ ಬರುತ್ತೆ. ಹೌದು ಫ್ರೆಂಡ್ಸ್, ಇಲ್ಲಿ 3 ತಿಂಗಳಿಂದ ಕಂಪ್ಲೀಟಾಗಿ ಇಲ್ಲಿ ಫ್ರೀ ಬರುತ್ತೆ. ಇಲ್ಲಿ ಯಾವುದೇ ಅಂತ ನೀವು ಇಲ್ಲಿ ಎಕ್ಸ್ಟ್ರಾ ಸಬ್ಸ್ಕ್ರಿಪ್ಷನ್ ತೊಗೊಂತ ಅವಶ್ಯಕತೆ ಇಲ್ಲ. ಹೌದು ಫ್ರೆಂಡ್ಸ್, ಅದು ಆದಮೇಲೆ ನೆಕ್ಸ್ಟ್ ಇನ್ನೊಂದು ಪ್ಲ್ಯಾನ್ ಇದೆ ಅಂತ ಹೇಳ್ಬೋದು. ಇನ್ನೊಂದು ಪ್ಲ್ಯಾನ್ ಏನಿದೆ ಇಲ್ಲಿ 169 ರೂಪಾಯಿ ಬರುತ್ತೆ. 169 ರೂಪಾಯಲ್ಲಿ ನಿಮಗೆ ಟೋಟಲಾಗಿ 8 GB data ಬರುತ್ತೆ. ಇನ್ನು ಪ್ಯಾಕ್ದು ವ್ಯಾಲಿಡಿಟಿ ಬಂದು ಇಲ್ಲಿ ನಿಮಗೆ 30 ದಿವಸ ಬರುತ್ತೆ. ಅಷ್ಟರ ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಜಿಯೋ ಹಾಟ್‌ಸ್ಟಾರ್ ಸಬ್ಸ್ಕ್ರಿಪ್ಷನ್ನ ನೋಡಿ ಹೇಳೋದಾದರೆ ಇದರಲ್ಲಿ ನಿಮಗೆ ಕಂಪ್ಲೀಟಾಗಿ ನಿಮಗೆ 3 ತಿಂಗಳು ಇದರಲ್ಲಿ ಫ್ರೀಯಾಗಿ ಬರುತ್ತೆ. ಹೌದು ಫ್ರೆಂಡ್ಸ್, ಒಂದು ವೇಳೆ ಈ ರೀಚಾರ್ಜ್ ನೀವು ಮಾಡ್ಕೊಂಡ್ರೆ ಅಂದ್ಕೊಳ್ಳಿ, ಇಲ್ಲಿ ನಿಮಗೆ ಜಿಯೋ ಹಾಟ್‌ಸ್ಟಾರ್ ಕಂಪ್ಲೀಟಾಗಿ ಇಲ್ಲಿ ನಿಮಗೆ 3 ತಿಂಗಳವರೆಗೂ ನೀವು ಇಲ್ಲಿ ಫ್ರೀಯಾಗಿ ನೀವು ಇಲ್ಲಿ ಮ್ಯಾಚ್ ಆಗಿರ್ಬೋದು ಅಥವಾ ಇನ್ನು ಉಳಿದಂಥ ಮೂವೀಸ್ ಆಗಿರ್ಬೋದು ನೀವು ಇಲ್ಲಿ ಫ್ರೀಯಾಗಿ ನೋಡ್ಬೋದು. ಫ್ರೆಂಡ್ಸ್, ಮತ್ತೊಂದು ರೀಚಾರ್ಜ್ನ ನೋಡಿದ್ರೆ ಇಲ್ಲಿ ನಿಮಗೆ 151 ರೂಪಾಯಿ ಬರುತ್ತೆ, 4 GB data ಬರುತ್ತೆ ಹಾಗೂ 30 ದಿವಸ ವ್ಯಾಲಿಡಿಟಿ ಬರುತ್ತೆ. ಇನ್ನು ಜಿಯೋ ಹಾಟ್‌ಸ್ಟಾರ್ ಬಗ್ಗೆ ಹೇಳಬೇಕಂದ್ರೆ ಇದು ಕೂಡ ಇಲ್ಲಿ ನಿಮಗೆ ಕಂಪ್ಲೀಟಾಗಿ ನಿಮಗೆ 3 ತಿಂಗಳಿಂದ ಫ್ರೀಯಾಗಿ ಬರುತ್ತೆ. ಹೌದು ಫ್ರೆಂಡ್ಸ್, ಇದೊಂದು ಸ್ಪೆಷಲಿ ಆ್ಯಡ್ ಆನ್ ಪ್ಯಾಕ್ಸ್ ಅಂತಲೇ ಹೇಳ್ಬೋದು, ಸ್ಪೆಷಲಿ ಫೀಸ್ ಸಂಬಂಧಪಟ್ಟಂಗೆ. ಹೌದು, ಈ ರೀಚಾರ್ಜ್ ಮುಖಾಂತರ ನೀವು ಇಲ್ಲಿ ಇವಷ್ಟು ಪ್ಲ್ಯಾನಲ್ಲಿ ಕೂಡ ನಿಮಗೆ ಇಲ್ಲಿ 3 ತಿಂಗಳು ಜಿಯೋ ಹಾಟ್‌ಸ್ಟಾರ್ ಸಬ್ಸ್ಕ್ರಿಪ್ಷನ್ ಇದರಲ್ಲಿ ನಿಮಗೆ ಫ್ರೀಯಾಗಿ ಬರುತ್ತೆ. ಫ್ರೆಂಡ್ಸ್, Airtel ನೋಡೋದಾದರೆ Airtel ಕೂಡ ನಿಮಗೆ ಕೆಲವೊಂದು ರೀಚಾರ್ಜ್ ಈಗ ಅಪ್ಡೇಟ್ನ ಆಗಿದ್ದಾವೆ, ಕೆಲವೊಂದು ಪ್ಲ್ಯಾನ್ ಈಗ ಅಪ್ಡೇಟ್ನ ಆಗಿದೆ. 384 ರೂಪಾಯಿ ಹಾಗೂ 549 ರೂಪಾಯಲ್ಲಿ ನಿಮಗೆ 3 ತಿಂಗಳು ಏನಿದೆ ನಿಮಗೆ ಜಿಯೋ ಹಾಟ್‌ಸ್ಟಾರ್ ಸರ್ವಿಸ್ ಇದು ಫ್ರೀಯಾಗಿ ಬರುತ್ತೆ. ಹೌದು ಫ್ರೆಂಡ್ಸ್, ಇಲ್ಲಿ ಯಾವುದೇ ಅಂತ ಎಕ್ಸ್ಟ್ರಾ ಆ್ಯಡ್ ಆನ್ ಪ್ಯಾಕ್ ಇಲ್ಲ ಅಂತಲೇ ಹೇಳ್ಬೋದು. ಒಂದು ವೇಳೆ ನೀವು ಇಲ್ಲಿ 549 ರೂಪಾಯಿ ರೀಚಾರ್ಜ್ ಮಾಡ್ಕೊಂಡ್ರೆ ಅನ್ಕೋ, ಇಲ್ಲಿ ನಿಮಗೆ 3 GB per day data use ಮಾಡೋದಕ್ಕೆ ಸಿಗುತ್ತೆ. ಇನ್ನು ಇದ್ರದ್ದು ಪ್ಲ್ಯಾನ್ದು ವ್ಯಾಲಿಡಿಟಿ ಬಂದು 28 ದಿವಸ ಬರುತ್ತೆ ಹಾಗೂ ಇದರಲ್ಲಿ ನಿಮಗೆ ಅನ್ಲಿಮಿಟೆಡ್ ಕಾಲಿಂಗ್ ಕೂಡ ಸಿಗ್ತಾ ಇದೆ, ಅಂದರೆ ಲೋಕಲ್ ಹಾಗೂ STD ಅಷ್ಟೆಲ್ಲ. ಇನ್ನು ಜಿಯೋ ಹಾಟ್‌ಸ್ಟಾರ್ ಸಬ್ಸ್ಕ್ರಿಪ್ಷನ್ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ ನಿಮಗೆ 3 ತಿಂಗಳು ಏನಿದೆ ಅದು ಫ್ರೀ ಕೂಡ ಬರುತ್ತೆ. ಇನ್ನು 979 ರೂಪಾಯಿ ಬರುತ್ತೆ. ಇದು ಕೂಡ ಒಂದು ಹೈ ಪ್ಯಾಕೇಜ್ ಬರುತ್ತೆ. ಇನ್ನು ಮತ್ತೆ ಇಲ್ಲಿ ನಿಮಗೆ 3999 ರೂಪಾಯಿ ಬರುತ್ತೆ. ಹೌದು ಫ್ರೆಂಡ್ಸ್, ಇಲ್ಲಿ ಯಾವುದೇ ಅಂತ ಜಿಯೋ ಏನಿದೆ ಅಥವಾ ವಿದವ್ರು ಏನಿದೆ ಇಲ್ಲಿ ತಮ್ಮ ಪ್ಲ್ಯಾನಲ್ಲಿ ಹೊಸ ಹೊಸ ಪ್ಯಾಕ್ ಅಥವಾ ಹೊಸ ಹೊಸ ಅಂದರೆ ಎಸ್ಪೆಷಲಿ jio hotstar ಪ್ಲ್ಯಾನ್ಸ್ ಏನಿದೆ ಇಲ್ಲಿ 3 ತಿಂಗಳು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಬಟ್ ಆದರೆ Airtelದವ್ರು ಮಾತ್ರ ಇಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಬಟ್ ಆದರೆ ಅದರ ಪ್ರೈಸ್ ಏನಿದೆ ಇಲ್ಲಿ ನಿಮಗೆ ತುಂಬ ಹೈಯಾಗಿ ಸಿಗುತ್ತೆ. ಇನ್ನೊಂದು ಈ ರೀಚಾರ್ಜ್ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂದರೆ ಸ್ಪೆಷಲಿ ನೀವು ಇನ್ನೂವರೆಗೂ ನೀವು ಯಾವುದೇ ಥರ Airtel recharge ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಆಲ್ಮೋಸ್ಟ್ ನೀವು ಈ ರೀಚಾರ್ಜ್ ಮಾಡಿಕೊಂಡು ನೀವು ಇಲ್ಲಿ ಕಂಪ್ಲೀಟಾಗಿ ಫ್ರೀಯಾಗಿ ಪಡಿಬೋದು. ಎಕ್ಸ್ಟ್ರಾ ಯಾವುದೇ ಅಂತ ನೀವು ಇಲ್ಲಿ jio hotstar subscription ಇದೆ ಇಲ್ಲಿ ನೀವು ಇಲ್ಲಿ ಖರೀದಿ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು ನೀವು ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ನಿಮಗೆ ಮೀಟ್ ಮಾಡಿದ್ದೀನಿ ಇದೇ ಥರ ಇಂಟ್ರೆಸ್ಟಿಂಗ್ ಹಾಗೂ ಇನ್ಫಾರ್ಮೇಟಿವ್ ವೀಡಿಯೋಸಲ್ಲಿ. ನಮಸ್ಕಾರ.